ಮಳೆಯ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಜಲಾವೃತವಾಗಿದೆ.
ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವು ಸುಮಾರು 38 ವರ್ಷಗಳಿಂದ ಹಳೆಯದಾಗಿದ್ದು ಮಾನ್ಯ ಸಚಿವರು ಅಧ್ಯಕ್ಷರೇ, ಮಳೆಯ
ಮೂಲತಃ ಅದು ಕೆರೆ ಆದ್ರಿಂದ ನಗರದ ಎಲ್ಲ ಸಂಪೂರ್ಣ ನೀರು ಅಲ್ಲಿಗೆ
ತುಂಬಿಕೊಂಡು ಜಲಾವೃತವಾಗುತ್ತೆ.
ಸಂದರ್ಭದಲ್ಲಿ ಸಂಪೂರ್ಣವಾಗಿ ಜಲಾವೃತವಾಗಿದೆ.
ಆ ಸಂದರ್ಭದಲ್ಲಿ ಕನಿಷ್ಠ ಸಾರ್ವಜನಿಕ ತುಂಬಾ ತೊಂದರೆ ಆಗ್ತಿದೆ.
ಮೂಲತಃ ಅದು ಕೆರೆ ಆದ್ರಿಂದ ನಗರದ ಎಲ್ಲ ಸಂಪೂರ್ಣ ನೀರು ಅಲ್ಲಿಗೆ ತುಂಬಿಕೊಂಡು ಜಲಾವೃತವಾಗುತ್ತೆ.
ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೂಡ ಲಭ್ಯ ಇರೋದಿಲ್ಲ. ಕಟ್ಟಡ ಸ್ಥಿತಿಯು ಸಹ ತುಂಬಾ ಹಳೆಯದಾಗಿರ್ತದೆ.
ಆ ಸಂದರ್ಭದಲ್ಲಿ ಕನಿಷ್ಠ ಸಾರ್ವಜನಿಕ ತುಂಬಾ ತೊಂದರೆ ಆಗ್ತಿದೆ.
ಇಲಾಖೆಯ ತಾಂತ್ರಿಕ ಅಧಿಕಾರಿಗಳು ಸಹ ಸ್ಥಳ ಪರಿಶೀಲನೆ ಮಾಡಿದ್ದಾರೆ, ಸರ್ಕಾರಕ್ಕೆ ವರದಿ ಸಹ ಸಲ್ಲಿಸಿದ್ದಾರೆ.
ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೂಡ ಲಭ್ಯ ಇರೋದಿಲ್ಲ. ಕಟ್ಟಡ ಸ್ಥಿತಿಯು ಸಹ ತುಂಬಾ ಹಳೆಯದಾಗಿರ್ತದೆ.
ಹಾಗಾಗಿ ಹೊಸದಾಗಿ ಬಸ್ ನಿಲ್ದಾಣ ಮೇಲ್ದರ್ಜೆಗೇರಿಸಿಕೊಡುವ ಅವಶ್ಯಕತೆ ಇರೋದ್ರಿಂದ ಮಾನ್ಯ ಸಚಿವರು ಮತ್ತು ನಗರಾಭಿವೃದ್ಧಿ ಸಚಿವರು ಸಹ ಮನವಿ ಮಾಡ್ಕೋತೀವಿ.
ಇಲಾಖೆಯ ತಾಂತ್ರಿಕ ಅಧಿಕಾರಿಗಳು ಸಹ ಸ್ಥಳ ಪರಿಶೀಲನೆ ಮಾಡಿದ್ದಾರೆ, ಸರ್ಕಾರಕ್ಕೆ ವರದಿ ಸಹ ಸಲ್ಲಿಸಿದ್ದಾರೆ. ಹಾಗಾಗಿ ಹೊಸದಾಗಿ ಬಸ್ ನಿಲ್ದಾಣ ಮೇಲ್ದರ್ಜೆಗೇರಿಸಿಕೊಳ್ಳುವ ಅವಶ್ಯಕತೆ ಇರೋದ್ರಿಂದ ಮಾನ್ಯ ಸಚಿವರು
ಸಾರಿಗೆ ಸಚಿವರು ಮತ್ತು ನಗರಾಭಿವೃದ್ಧಿ ಸಚಿವರು ಇಬ್ಬರಿಗೂ ಸಹ ಮನವಿ ಮಾಡ್ತೀವಿ ಅಧ್ಯಕ್ಷ.
ಓಕೆ,
ಮತ್ತು ನಗರಾಭಿವೃದ್ಧಿ ಸಚಿವರು ಸಹ ಮನವಿ ಮಾಡ್ಕೊತೀವಿ. ಸಾರಿಗೆ ಸಚಿವರು ಮತ್ತು ನಗರಾಭಿವೃದ್ಧಿ ಸಚಿವರು
ಇದು ದೊಡ್ಡ ಸಂಸ್ಥೆ ಮುಖಾಂತರ ಆಲ್ರೆಡಿ ಒಂದು
ಮಂಜು
ಇಬ್ಬರಿಗೂ ಸಹ ಮನವಿ ಮಾಡ್ಕೊತೀವಿ
ಪರಿಶೀಲನೆ ಆಗಿದೆ.
ಕೂತ್ಕೊಳ್ಳಿ,
ಅಧ್ಯಕ್ಷ.
ಸಚಿವರಿಗೆ ಮಾತನಾಡಿದ್ದೀನಿ, ಮುಂದೆ ಬರ್ತಕ್ಕಂಥ ದಿನಗಳೇ ಮಾಡಿಕೊಡುತ್ತೆ ನಿಲ್ದಾಣ ಬಸ್. ಯಾಕಂದ್ರೆ 1986ನೇ ಇಸ್ವಿನಲ್ಲಿ ಆಗಿರ್ತಕ್ಕಂಥ ಬಸ್ ನಿಲ್ದಾಣ ಇದು ಮಾಡಿಕೊಡುತ್ತೆ.
ಇದು ದೊಡ್ಡ ಸಂಸ್ಥೆ ಮುಖಾಂತರ ಆಲ್ರೆಡಿ ಒಂದು ಪರಿಶೀಲನೆ ಆಗಿದೆ. ಸಚಿವರಿಗೆ ಮಾತನಾಡಿದ್ದೀನಿ, ಮುಂದೆ ಬರ್ತಕ್ಕಂಥ ದಿನಗಳೇ ಮಾಡಿಕೊಡುತ್ತೆ ನಿಲ್ದಾಣ ಬಸ್.
ಮಾನ್ಯ ಅಧ್ಯಕ್ಷ, ಸತತವಾಗಿ 8-9 ವರ್ಷದ ಮಳೆ, ಸಣ್ಣ ಮಳೆ ಆದ್ರೂ ಸಹ ಸಂಪೂರ್ಣವಾಗಿ ಕೆರೆ ಆದ ತುಂಬ ಹೋಗುತ್ತೆ.
ಯಾಕಂದ್ರೆ 1986ನೇ ಇಸ್ವಿನಲ್ಲಿ ಆಗಿರ್ತಕ್ಕಂಥ ಬಸ್ ನಿಲ್ದಾಣ ಇದು ಮಾಡಿಕೊಡುತ್ತೆ.
ಕಳೆದ ಒಂದು 4-5 ತಿಂಗಳಿಂದ ಅಧ್ಯಕ್ಷರೇ, ಬಹುತೇಕ ಸಂಪೂರ್ಣ ಜಲಾವೃತ ಆದ ಸಂದರ್ಭದಲ್ಲಿ ಅಗ್ನಿಶಾಮಕ ಇಲಾಖೆಯವರು ಬೋಟ್ ಮುಖಾಂತರ ಪ್ರಯಾಣಿಕ 10ರಿಂದ 15 ಪ್ರಯಾಣಿಕರನ್ನ ಹೊರಗಡೆ ತಂದಂತ ಪ್ರಸಂಗವೂ ಸಹ ಇದೆ.
ಮಾನ್ಯ ಅಧ್ಯಕ್ಷ, ಸತತವಾಗಿ 8-9 ವರ್ಷದ ಮಳೆ, ಸಣ್ಣ ಮಳೆ ಆದ್ರೂ ಸಹ ಸಂಪೂರ್ಣವಾಗಿ ಕೆರೆ ಆದ ತುಂಬೋಗುತ್ತೆ. ಕಳೆದ 4-5 ತಿಂಗಳಿಂದ ಅಧ್ಯಕ್ಷರೇ, ಬಹುತೇಕ ಸಂಪೂರ್ಣ ಜಲಾವೃತ ಆಗದ ಸಂದರ್ಭದಲ್ಲಿ ಅಗ್ನಿಶಾಮಕ ಇಲಾಖೆಯವರು ಬೋಟ್ ಮುಖಾಂತರ ಪ್ರಯಾಣಿಕ 10ರಿಂದ 15 ಪ್ರಯಾಣಿಕರನ್ನ ಹೊರಗಡೆ
ಬಹುತೇಕ ಎಲ್ಲಾ ಪತ್ರಿಕೆಗಳು ಸಹ ಪ್ರಕಟ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ನಗರಾಭಿವೃದ್ಧಿ
ಅದು ಹೇಳಿದ್ರಲ್ಲ
ತಂದಂತ ಪ್ರಸಂಗ
ಸಚಿವರ
ಮಾಡಿಸ್ಕೊಡ್ತಾ.
ಬಹುತೇಕ ಎಲ್ಲಾ ಪತ್ರಿಕೆಗಳು ಸಹ ಪ್ರಕಟ ಆಗಿದೆ.
ನಿರ್ದೇಶಕರು ಬಂದು ಸ್ಥಳ ಪರಿಶೀಲನೆ ಮಾಡಿ ತಾಂತ್ರಿಕ ವರದಿ ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ನಗರಾಭಿವೃದ್ಧಿ ಸಚಿವರ
ಸಂಪೂರ್ಣವಾಗಿ ಇದು ಬಸ್ ಸ್ಟ್ಯಾಂಡ್ಗೆ ಯೋಗ್ಯವಲ್ಲ ಸ್ಥಳ.
ಮಾಡಿಸ್ಕೊಡ್ತಾ.
ಜೊತೆಗೆ ಆಲ್ರೆಡಿ ಬಸ್ ಸ್ಟ್ಯಾಂಡು ಸಹ ಕುಸಿಯುವ ಸಂದರ್ಭದಲ್ಲಿ ಇರೋದ್ರಿಂದ ಇದರ ಮೇಲ್ದರ್ಜೆಗೆ ತುಂಬಾ ಅವಶ್ಯಕತೆ ಆಗಿದ್ದರಿಂದ ಸಂಪೂರ್ಣವಾಗಿ ವರದಿ ಕೊಟ್ಟಿದ್ದಾರೆ.
ನಿರ್ದೇಶಕರು ಬಂದು ಸ್ಥಳ ಪರಿಶೀಲನೆ ಮಾಡಿ ತಾಂತ್ರಿಕ ವರದಿ ಕೊಟ್ಟಿದ್ದಾರೆ ಅಧ್ಯಕ್ಷ. ಸಂಪೂರ್ಣವಾಗಿ ಇದು ಬಸ್ ಸ್ಟ್ಯಾಂಡ್ಗೆ ಯೋಗ್ಯವಲ್ಲ ಸ್ಥಳ. ಜೊತೆಗೆ ಆಲ್ರೆಡಿ ಬಸ್ ಸ್ಟ್ಯಾಂಡ್ ಸಹ ಕುಸಿಯುವ ಸಂದರ್ಭದಲ್ಲಿ ಇರೋದ್ರಿಂದ ಇದರ ಮೇಲ್ದರ್ಜೆಗೆ ತುಂಬಾ ಅವಶ್ಯಕತೆ ಆಗಿರೋದ್ರಿಂದ ಸಂಪೂರ್ಣವಾಗಿ ವರದಿ ಕೊಟ್ಟಿದ್ದಾರೆ.
ಆ ವರದಿಯನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ನಗರಾಭಿವೃದ್ಧಿ ಸಚಿವರು ಮತ್ತು ಸಾರಿಗೆ ಸಚಿವರು ಸಂಯುಕ್ತ ಆಶ್ರಯದ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ತಮ್ಮ ಮೂಲಕ
ವರದಿ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ
ಓಕೆ,
ಸರ್ಕಾರವನ್ನು ಒತ್ತಾಯಿಸುವ, ಸಂಬಂಧಪಟ್ಟ
ಅವ್ರು
ನಗರಾಭಿವೃದ್ಧಿ ಸಚಿವರು.
ಸಚಿವರನ್ನ ಒತ್ತಾಯಿಸ.
ಹೇಳಿರ್ತಕ್ಕಂಥದ್ದು ಸತ್ಯ ಇದೆ ಸನ್ಮಾನ್ಯ ಸಭಾಧ್ಯಕ್ಷರು.
ಯಾಕಂದ್ರೆ ಈಗ ನಾವು ನೀರನ್ನ ಮೋಟರ್ ಮುಖಾಂತರನೇ ತೆಗಿತಾ ಇದ್ದೀವಿ.
ಕೂತ್ಕೊಳ್ಳಿ ಮಂಜು ಅವರೇ.
ಸೊ ಅದು ಸ್ವಲ್ಪ ಲೋ ಲೆವೆಲ್ ಇರಲಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಆಗಿದೆ. 1986ನೇ ಇಸ್ವಿಯಲ್ಲಿ ಮಾಡಿರ್ತಕ್ಕಂಥದ್ದು. ಸದಸ್ಯರು ಹೇಳಿರ್ತಕ್ಕಂಥದ್ದು ಕರೆಕ್ಟ್ ಇದೆ. ಮುಂದೆ ನಾವು ಸಚಿವರು, ಸಾರಿಗೆ ಸಚಿವರಿಗೆ ಹೇಳಿ ಮಾತನಾಡಿ ಖಂಡಿತವಾಗಿ ಮಾಡಿಸ್ಕೊಡ್ತೀವಿ.
G S Srinivas, G S Srinivas.
ಅಧ್ಯಕ್ಷ ನಮಸ್ಕಾರ. ಮಾನ್ಯ ಕಂದಾಯ ಸಚಿವರ ಗಮನ ಸೆಳೆಯಲಿಕ್ಕೆ ಬಯಸ್ತೇನೆ. ನಮ್ಮಲ್ಲಿ 4000ಕ್ಕೂ ಹೆಚ್ಚು 56 ನಮೂನೆ ಅರ್ಜಿಗಳು ಇದ್ರೂ ಕೂಡ ಗಣಕೀಕೃತ ಮಾಡಬೇಕಾದ್ರೆ ಮಿಸ್ಟೇಕ್ ಆಗಿ 139 ಅರ್ಜಿಗಳನ್ನು ಮಾತ್ರ ಕಂಪ್ಯೂಟರೈಸ್ ಮಾಡಿದ್ದಾರೆ. ಕಾರಣ ಅವರು ಬಗರ್ಕುಂ ಸಮಿತಿಯ ತೀರ್ಮಾನದಂತೆ 53 ಅರ್ಜಿ ನೋಂದಣಿ ವಹಿ 56ರಲ್ಲಿ ವಜಾ ಅಥವಾ ಮಂಜೂರಾಗಿದೆ ಎಂಬುದರ ಬಗ್ಗೆ ನಮಗೆ ವಿಲೇವಾರಿ ಕುರಿತು ಷರಾ ದಾಖಲಾಗಿಸಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅದು ಇದ್ರ ಬಗ್ಗೆ ತಹಶೀಲ್ದಾರ್ ಕೂಡ ಜಿಲ್ಲಾಧಿಕಾರಿಗಳಿಗೆ ನಮ್ಗೆ ಅನುಮತಿ ಕೊಡಿ, ನಮಗೆ ಏನು ಅನುಮತಿ ಕೊಡಿ ನಾವು ಕಂಪ್ಯೂಟರೈಸ್ ಮಾಡಲಿಕ್ಕೆ ಅಂತ ಕೇಳಿದ್ರು ಕೂಡ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಪತ್ರ ಬರಿತೀನಿ, ಪತ್ರನೂ ಬರೆದಿಲ್ಲ. ಅದು ನಮಗೆ ಡೇಟ್ ಕ್ಲೋಸ್ ಆಗಿಬಿಟ್ಟಿದೆ, 31/12/2023 ಕ್ಲೋಸ್ ಆಗಿದೆ, ಈಗ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಈಗ ಅದರಿಂದ ಸುಮಾರು 3950 ಜನಕ್ಕೆ ಅವರಿಗೆ
ಅರ್ಜಿ ಇದ್ರೂ ಕೂಡ ಕಂಪ್ಯೂಟರ್ ಎಂಟ್ರಿ ಆಗಿಲ್ಲ ಅನ್ನೋದಕ್ಕೋಸ್ಕರ ಮೀಟಿಂಗ್ ತಗೊಳ್ಳಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಮಾನ್ಯ ಕಂದಾಯ ಸಚಿವರನ್ನು ನಾನು ಮನವಿ ಮಾಡ್ತಿದ್ದೀನಿ, ದಯವಿಟ್ಟು ಆ 3950 ಅರ್ಜಿಗಳನ್ನ ಮತ್ತೆ ಕಂಪ್ಯೂಟರ್ ಗಣಕೀಕೃತ ಮಾಡಲಿಕ್ಕೆ ಅನುಮತಿ ಕೊಡಬೇಕು ಅಂತೇಳಿ ನಿಮ್ಮ ಮುಖಾಂತರ ಕೇಳ್ತೀನಿ.
ಓಕೆ, ಮಾನ್ಯ ಸಚಿವರು.
ಮಾನ್ಯ ಅಧ್ಯಕ್ಷರೇ, ಇದು
ನಾನು ವಿಚಾರಿಸಿದೆ, ಹಿಂದೆ ಸಮಿತಿಯಲ್ಲಿ ಇದನ್ನ ಇಟ್ಟು ಹಿಂದೆ ಸಮಿತಿಯವರೇ ರಿಜೆಕ್ಟ್ ಮಾಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಉತ್ತರನೂ ಅದೇ ಕೊಟ್ಟಿದ್ದೇನೆ. ಅದು ಸರಿ ಇಲ್ಲ ಅಂತ ಹೇಳಿದ್ರೆ ನಾವು ಡಿಜಿಟೈಸ್ ಮಾಡ್ಬೋದು. ಹಿಂದೆ ಕಮಿಟಿಯವರು ಕಮಿಟಿಯಲ್ಲಿಟ್ಟು ರೆಸಲ್ಯೂಷನ್ ಆಗಿದೆ, ರೆಸಲ್ಯೂಷನ್ ಮಾಡಿ ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ ಈ ಅರ್ಜಿಗಳನ್ನ. ಒಂದು ಕಮಿಟಿಯಲ್ಲಿಟ್ಟು ರೆಸಲ್ಯೂಷನ್ ಮಾಡಿ ರಿಜೆಕ್ಟ್ ಮಾಡಿದ ಮೇಲೆ ಅದನ್ನ ನಾನು ಫ್ರೆಶ್ ಅರ್ಜಿ ಅಂತ ಡಿಜಿಟೈಸ್ ಮಾಡಲಿಕ್ಕೆ ಬರೋದಿಲ್ಲ. ಅವರಿಗೆ ಸೆಕ್ಷನ್ 108 ರೂಲ್ 108K ಪ್ರಕಾರವಾಗಿ ಅಪೀಲ್ ಹಾಕೋಬಹುದು ಅವ್ರು ಎಸಿಗೆ. ಅಪೀಲ್ ಹಾಕೊಂಡಾಗ ಎಸಿ ಅವರು ಅದನ್ನ ವಾಪಸ್ ಕಮಿಟಿಗೆ ರಿಮ್ಯಾಂಡ್ ಮಾಡಬಹುದು. ಆದ್ರೆ ರಿಜೆಕ್ಟ್ ಆಗಿದ್ದನ್ನ ಸರ್ಕಾರ ಸುವಮೋಟು ನಾನು ರೀಇನ್ಫೋರ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ರೈತರಿಗೆ ಅದರ ವಿರುದ್ಧ ಅಪೀಲ್ ಹೋಗ್ಲಿಕ್ಕೆ ಪ್ರಾವಿಷನ್ ಇದೆ. ರಿಜೆಕ್ಟ್ ಮಾಡಿರೋದು ಸರ್ಕಾರ ಅಲ್ಲ, ಕಮಿಟಿ ರಿಜೆಕ್ಟ್ ಮಾಡಿದೆ. ಹೋದ ಬಾರಿ ಇದ್ದಂತ ಕಮಿಟಿ ಅದು ಹೋದ್ ಬಾರಿ ಈ ಬಾರಿ ಅಂತ ಬರೋದಿಲ್ಲ. ಬಗರುಕುಂ ಸಮಿತಿ ಬಗರುಕುಂ ಸಮಿತಿನೇ. ಕಮಿಟಿಯಲ್ಲಿ ರೆಸಲ್ಯೂಷನ್ ಮಾಡಿ ರಿಜೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಕಮಿಟಿ ಪ್ರೊಸೀಡಿಂಗ್ ಆಗಿದೆ ಅಂತ. ಅದರ ವಿರುದ್ಧ ಅಪೀಲ್ ಹೋಗುವಂತ ಹಕ್ಕು ರೈತರಿಗಿದೆ. ಅವರು ದಯವಿಟ್ಟು ಎ ಸಿ ಅವರಿಗೆ ಅಪೀಲ್ ಹಾಕೊಂಡ್ಲಿ, ಎ ಸಿ ಅವರು ಅದನ್ನ ವಾಪಸ್ ಕಮಿಟಿಗೆ ಕೊಟ್ರೆ ಅವಾಗ ನಾವು ಡಿಜಿಟೈಸ್ ಮಾಡ್ತೇವೆ.
Doctor G S Srinivas, U B Bankar
ಹುಕುಂ ಸಕ್ರಮೀಕರಣ ಸಮಿತಿ ತೀರ್ಮಾನದಂತೆ ನಮೂನೆ 53 ಅರ್ಜಿ ನೋಂದಣಿ ವಹಿ 56ರಲ್ಲಿ ವಜಾ ಅಥವಾ ಮಂಜೂರಾಗಿದೆ ಎಂಬುದರ ಬಗ್ಗೆ ವಿಲೇವಾರಿ ಕುರಿತು ಷರ ದಾಖಲೆಯನ್ನು ಬರ್ದಿಲ್ಲ. ಅದರಲ್ಲಿ ರಿಜೆಕ್ಟ್ ಮಾಡಿದ್ವಿ ಅಂತ ಬರ್ದಿಲ್ಲ, ವಹಿಲಿ ಇದೆ, ಅದನ್ನ ಎಂಟ್ರಿ
ರೆಸಲ್ಯೂಷನ್ ಆಗಿದೆ, ಶರ ಕೊಟ್ಟಿಲ್ಲ ಅಷ್ಟೇ, ಶರ ಬರೆದು ಕೊಟ್ಟಿಲ್ಲ, ರೆಸಲ್ಯೂಷನ್ ಆಗೋಗಿದೆ. ಸೊ ದಯವಿಟ್ಟು ತಮಗೂ ಗೊತ್ತಿದೆ.
ಇಲ್ಲ ಸರ್, ಇಲ್ಲ ತಹಶೀಲ್ದಾರ್ ಕೂಡ ಪತ್ರ ಬರೆದಿದೆ ಸರ್ ಇದ್ರ.
ಅವರು ಅಲ್ಲ, ಯಾರಾದ್ರೂ ಬಾಧಿತರಿದ್ರೆ ಅವ್ರು ಎ ಸಿ ಮುಂದೆ ಅಪೀಲ್ ಹಾಕೊಂಡ್ಲಿ,
ಇಲ್ಲ ಸರ್,
appeal ಮಾಡಿ.
ಪ್ರಾವಿಷನ್ ಇದೆ, ಅವಕಾಶ ಇದೆ. ಆದ್ರೆ ಕಮಿಟಿಯಲ್ಲಿ ರೆಸಲ್ಯೂಷನ್ ಆದ್ಮೇಲೆ ನಾನು ರೀಇನ್ಸ್ಟೇಟ್ ಮಾಡಿದ್ರೆ ನಿಜವಾಗಿ ಕಾನೂನಿನ ಉಲ್ಲಂಘನೆ ಆಗುತ್ತೆ ಅಧ್ಯಕ್ಷರೇ.
ಇಲ್ಲ ಸರ್, ನಾನು ಹಾಕಿ ಹೇಳ್ತಿಲ್ಲ. ಎಂಟ್ರಿ ಅಲ್ಲ ಸರ್, ರೆಸೊಲ್ಯೂಷನ್ ಆಗಿಲ್ಲ, ರೆಸೊಲ್ಯೂಷನ್ ಆಗಿಲ್ಲ ಸರ್, ಅದು ತಪ್ಪು ಮಾಹಿತಿ ಇದೆ ಸರ್.
ಯಾವ್ದೆಲ್ಲ ಆಗ್ಲಿಲ್ಲ ಪಟ್ಟಿ ಕೊಡಿ, ಯಾವ್ದೆಲ್ಲ ರೆಸೊಲ್ಯೂಷನ್ ಆಗ್ಲಿಲ್ಲ ಆ ಲಿಸ್ಟ್ ಕೊಡಿ, ಅವ್ರು ಸರಿಪಡಿಸಿಕೊಡ್ತಾರೆ.
ಹೌದು ಸರ್, ಅದೇ ಆಯ್ತು ಸರ್.
UB Banakar.
ಮಾನ್ಯ ಸಭಾಧ್ಯಕ್ಷರೇ, ಹಿರೇಕೆರೂರು ವಿಧಾನಸಭಾ ಕ್ಷೇತ್ರದ ರಟ್ಟೀಹಳ್ಳಿ ತಾಲೂಕಿನ ಮೇದೂರು ಗ್ರಾಮ ಪಂಚಾಯಿತಿಯ ಕಟ್ಟಡ ನಿರ್ಮಾಣಕ್ಕೆ ಅನುಮೋದನೆ ನೀಡಿ ಅನುದಾನ ಬಿಡುಗಡೆ ಬಗ್ಗೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಈಗಾಗಲೇ ಅವರಿಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಉತ್ತರದಲ್ಲಿ ಅನುದಾನ ಒದಗಿಸಿ ಕೊಡ್ತೇವೆ ಅನ್ನುವಂಥ ಮಾತನ್ನ ಈಗಾಗಲೇ ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರು ಹೇಳಿದ್ದಾರೆ. ಬಹುಶಃ ಶಾಸಕರ ಪ್ರಶ್ನೆಗೆ ಸಮಾಧಾನಕರ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೇನೆ.
ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಮತ್ತು ಸರ್ಕಾರ ನನ್ನ ಮನವಿಗೆ ಸೂಕ್ತವಾಗಿ ಸ್ಪಂದನೆ ಮಾಡಿದೆ. 20 ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡ್ತೇವೆ ಎಂಬ ಮಾತನ್ನು ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ.
ಆಯ್ತಾಯ್ತು. ಶ್ರೀ ಗಣೇಶ್ ಪ್ರಕಾಶ್ ಹುಕ್ಕೇರಿ. ಶ್ರೀ ಟಿ ರಘುಮೂರ್ತಿ. ಹೌದದು
ಸನ್ಮಾನ್ಯ ಸಭಾಧ್ಯಕ್ಷರೇ, ನಗರಾಭಿವೃದ್ಧಿ ಸಚಿವರಲ್ಲಿ ನನ್ನ ಚಳ್ಳಕೆರೆ ನಗರಕ್ಕೆ ಸಂಬಂಧಿಸಿದಂತೆ UGD ಕಾಮಗಾರಿ ಬಗ್ಗೆ ಅವ್ರಿಗೆ ಗಮನ ಸೆಳೆದಿದ್ದೀನಿ.
ಮಾನ್ಯ ಸಭಾಧ್ಯಕ್ಷರೇ, ಇದು 2015ರಿಂದ ಈ ಕಾರ್ಯಕ್ರಮ ನಡೀತಾನೆ ಇದೆ ಸರ್. ಮುಂಚಿನ ದಿವಸಗಳಲ್ಲಿ ಸುಮಾರು ಇದಕ್ಕೆ ಒಂದು 100 ಕೋಟಿ ಸಾಗಾಕಿತ್ತು ಅಧ್ಯಕ್ಷರೇ. ಆದರೆ ಈಗ ಈ ಕಾಮಗಾರಿಗೆ ಬಹಳಷ್ಟು ದುಡ್ಡು ಬೇಕಾಗ್ತದೆ ಸಭಾಧ್ಯಕ್ಷರೇ. ಸುಮಾರು 260 ಕೋಟಿ ರೂಪಾಯಿಗಳು UGD ಕೆಲಸಕ್ಕೆ ಬೇಕಾಗಿದೆ ಸಭಾಧ್ಯಕ್ಷರೇ. 24-25ನೇ ಸಾಲಿನಲ್ಲಿ ಈ ಕ್ರಿಯಾಯೋಜನೆಯಲ್ಲಿ DPR ಮಾಡಿದ್ದೀವಿ ಸಭಾಧ್ಯಕ್ಷರೇ, ಇಷ್ಟು ಬೇಕಾಗ್ತದೆ ಅಂತ ಹೇಳಿ. ಅದೇ ಈ ದುಡ್ಡು ಯಾಕೆ ಸಿಗ್ತದೆ ಅದು ನೋಡ್ಕೊಂಡು ಅದಾದಮೇಲೆ ಈ ಕೆಲಸವನ್ನು ಯಾವ ಥರ ಕೈ ಎತ್ಕೋಬೇಕು ಅಂತ ಹೇಳಿ ಮತ್ತು ಫೈನಾನ್ಸಲ್ಲೂ ಕೇಳಬೇಕು ಸಭಾಧ್ಯಕ್ಷರೇ. ಯಾಕಂದರೆ ಇದು ಭಾಳ ದೊಡ್ಡ ದುಡ್ಡು ಸಭಾಧ್ಯಕ್ಷ, 253 ಕೋಟಿ ರೂಪಾಯಿ ಇದಕ್ಕೆ ಬೇಕಾಗ್ತದೆ ಸಭಾಧ್ಯಕ್ಷರೇ. ಆದ್ದರಿಂದ ಕಳೆದ ಸರ್ತಿ ನಾನು ಮತ್ತು ರಘುಮೂರ್ತಿಯವರು ಮಾನ್ಯ ಮುಖ್ಯಮಂತ್ರಿಗಳು ಸಾಹೇಬ್ರ ಹತ್ರನೂ ಕೇಳಿದ್ದೀವಿ ಸಭಾಧ್ಯಕ್ಷರೇ. ಅದಾದಮೇಲೆ ಮಾರ್ಚ್ ಆದಮೇಲೆ ನೋಡೋಣ ಅಂತ ಹೇಳಿದ್ದಾರೆ. ಅದನ್ನು ಅತಿ ಶೀಘ್ರವಾಗಿ ಜರೂರಾಗಿ ಈ ಕೆಲಸ ಮಾಡ್ಬೇಕು ಸಭಾಧ್ಯಕ್ಷ, ಗೊತ್ತಿದೆ. ಆದರೆ ದುಡ್ಡು ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ಫೈನಾನ್ಸಲ್ಲಿ ನಾವು ಅವ್ರ ಹತ್ರ ಅವ್ರ ಸಲಹೆ ತಗೊಂಡು ಈ ಹಣದ ಲಭ್ಯತೆ ನೋಡಿಕೊಂಡು ಈ ಕೆಲಸ ಶುರು ಮಾಡಿಕೊಡ್ತೀವಿ ಸಭಾಧ್ಯಕ್ಷರೇ. ಅದ್ರ ಮಧ್ಯದಲ್ಲಿ ಮತ್ತೆ ನಮ್ಮ National Advisory and Review Committee NARC ಇದ್ರ ಪ್ರಕಾರ ಸಭಾಧ್ಯಕ್ಷ ಈಗಾಗಲೇ ಚಳ್ಳಕೆರೆ ನಗರಕ್ಕೆ 15 ಕೋಟಿ ರೂಪಾಯಿ ವೆಚ್ಚದಲ್ಲಿ 8.42 MLD ಸಾಮರ್ಥ್ಯದ ಈ ರೊಚ್ಚು ಸಂಸ್ಕರಣಾ ಘಟಕ, ಅದಕ್ಕೆ 15 ಕೋಟಿ ರೂಪಾಯಿ ಮತ್ತು ಈ ತಿರುವು ರಚನೆ ಇವಕ್ಕೆಲ್ಲನೂ ನಾವು ಈಗಾಗಲೇ KUDFC ಇಂದ ಒಂದು DPR ಮಾಡಿದ್ದೀವಿ ಸಭಾಧ್ಯಕ್ಷರೇ. ಆ ಕೆಲಸ ಸಹ ತಗೋತೀವಿ ಸಭಾಧ್ಯಕ್ಷ. ಇದಕ್ಕೆ ದುಡ್ಡಿದೆ, ಆದರೆ ಈ 253 ಕೋಟಿ ದುಡ್ಡು ಇಲ್ಲ ಸಭಾಧ್ಯಕ್ಷರೇ ತಕ್ಷಣಕ್ಕೆ. ಅದರಿಂದ ಮುಂದಿನ ದಿವಸಗಳಲ್ಲಿ ನಾನು ಹೇಳ್ದಲ್ಲ ಸಭಾಧ್ಯಕ್ಷ, ಅದರಿಂದ ಹಣಕಾಸು ನಮ್ಮ ಪರಿಸ್ಥಿತಿ ನೋಡ್ಕೊಂಡು ಈ ಕೆಲಸ ನಾನು ಮಾಡಿಕೊಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ರಘುಮೂರ್ತಿ ಅವರು.
ಈಗ ಸಚಿವರು ಬಹಳ ಉತ್ತರ ಸರಿಯಾದ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆದರೆ ಸನ್ಮಾನ್ಯ ಸಭಾಧ್ಯಕ್ಷ, ಇದು 2013ರಿಂದ 18ರವರೆಗೆ ಇದು ಪ್ರಾರಂಭ ಆಗಿರ್ತಕ್ಕಂಥ, ಅಂದ್ರೆ ನಾನು ಕೇಳ್ತಕ್ಕಂಥದ್ದು ಇದನ್ನ ಈಗಾಗಲೇ ಹೇಳಿದ್ರು ಸಚಿವರು. 2013ರಿಂದ 18ರವರೆಗೆ 112 ಕೋಟಿ ಇತ್ತು. ಆಗ ಕೊನೆ ಹಂತಕ್ಕೆ ಎಲ್ಲ KWS ಇಂದ ಎಲ್ಲ ಅಲ್ಲಿ ಬಂದು ಸರ್ಕಾರ ಪ್ರಸ್ತಾವನೆ ಬಂದಾಗ ಆಗ ಬರಗಾಲ ಬಂತು. ಆಗ ಸಾಹೇಬ್ರೇನೆ ಈಗಿನ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿ ಇದ್ರು. 2 ವರ್ಷ ಯಾವುದು ಬೇಡ, 2 ವರ್ಷ ಆದ್ಮೇಲೆ ಮಾಡ್ತೀವಿ ಅಂದ್ರು. ನೆಕ್ಸ್ಟ್ ಗೌರ್ಮೆಂಟ್ ಚೇಂಜ್ ಆಯ್ತು. ಅವಾಗ 2021ರಲ್ಲಿ ಆಗಿನ ಗೌರ್ಮೆಂಟ್ 197 ಕೋಟಿ ಆಯ್ತು, ಅದು ಆಗ್ಲಿಲ್ಲ. ಈಗ ಬಂದಿದೆ, ಈಗ 253 ಕೋಟಿ ಆಗಿದೆ. ಹಣದ ಲಭ್ಯತೆ ಇದೆಲ್ಲ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಮೊನ್ನೆ ಮುಖ್ಯಮಂತ್ರಿಗಳೊಂದಿಗೆ ನಮ್ಮ ಸಚಿವರು ನಾವೆಲ್ಲ ಮಾತಾಡಿದ್ವಿ. ಈಗ ನಗರಾಭಿವೃದ್ಧಿ ಇಲಾಖೆಯಿಂದ ಏನಾಗಬೇಕೆಲ್ಲ ಆಗಿದೆ. ಈಗ ಮುಖ್ಯಮಂತ್ರಿಗಳು ಪ್ರಸ್ತಾವನೆ ಮಂಡಿಸಿ ಅಂದಿದ್ದಾರೆ. ದಯವಿಟ್ಟು ಮುಖ್ಯಮಂತ್ರಿಗಳಲ್ಲಿ ನಾನು ಈ ಸಭೆಯಲ್ಲಿ ಕೇಳೋದು ಅದಾಗ್ಲೇಬೇಕು.
ಓಕೆ,
ಯಾಕಂದ್ರೆ 3 ಸಾರಿ ಶಾಸಕರಾಗಿನೂ ಕೂಡ ಈ ಕೆಲಸ ಮಾಡಿಲ್ಲ ಅಂದ್ರೆ ಎಲ್ಲೋ ಬೇರೆ ಬೇರೆ ಕೆಲಸಗಳೆಲ್ಲ ಮಾಡಿದ್ದಾರೆ, ಅದೆಲ್ಲ ನಮ್ಗೆ ಸ್ಯಾಂಕ್ಷನ್ ಮಾಡಿಕೊಟ್ಟಾರೆ ಮುಖ್ಯಮಂತ್ರಿಗಳು, ದೊಡ್ಡ ದೊಡ್ಡ ಕೆಲಸಗಳೇನೆ.
ಆಯ್ತು ರಘು.
ಹಾಗಾಗಿ ಇದು ಆಗ್ಲೇಬೇಕು ಸನ್ಮಾನ್ಯ ಸಭಾಧ್ಯಕ್ಷ ಅಂತ.
ಮಾನ್ಯ ಸಭಾಧ್ಯಕ್ಷರೇ, ಕಳಿಸ್ತಿರ್ತಿ ನಾನು ರಘುಮೂರ್ತಿ ಅವರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ಸಭಾಧ್ಯಕ್ಷರೇ. ವರ್ಷಕ್ಕೊಂದೊಂದಷ್ಟು ದುಡ್ಡು ಕೊಟ್ಟು ಈ ಯೋಜನೆ ಕೈಗೆತ್ತಿಕೊಳ್ಳೋಣ ಅಂತ ಹೇಳಿದ್ದಾರೆ. ಮುಂದಿನ ಸರ್ತಿ ಮಾರ್ಚ್ ಆದ ನಂತರ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಈ ಹಣದ ಲಭ್ಯತೆ ನೋಡ್ಕೊಂಡು ನಾವು ಈ ಕೆಲಸ ಶುರು ಮಾಡೋಣ ಸಭಾಧ್ಯಕ್ಷ.
ಓಕೆ, ಸಮೃದ್ಧಿ ಮಂಜುನಾಥ್,
ಧನ್ಯವಾದಗಳು.
ಮಾನ್ಯ ಸಭಾಧ್ಯಕ್ಷರೇ,
ಗ್ರಾಮೀಣ ತಂತ್ರಜ್ಞಾನ.
ನಾನು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಮಾತಾಡಲಿಕ್ಕೆ ಗಮನ ಸೆಳೆಯಕ್ಕೆ ಮಾನ್ಯ ಸಚಿವರ ಅವಕಾಶ ಕೇಳಿದ್ದೆ. ಬಹುಶಃ 5 ದೊಡ್ಡ ಹೋಬಳಿ ಇರ್ತಕ್ಕಂಥ ನನ್ನ ತಾಲೂಕು 2,20,000 ಇರ್ತಕ್ಕಂಥ ಜನಾಂಗದಲ್ಲಿ ಇವತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಒಂದು 39 ರೋಡು ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದ್ರೆ, ಬಹುಶಃ ಏನಾದ್ರು ಟೌನ್ಗೆ ಹೆಣ್ಮಕ್ಳಿಗೆ ಹೆರಿಗೆ ಹಾಸ್ಪಿಟ್ಲ್ಗೆ ಅಂತ ಬಂದ್ರೆ ಬರೀ ಹೆರಿಗೆ ಹಾಸ್ಪಿಟಲ್ ತನಕ ಬರ್ತಾ ಇರ್ಲಿಲ್ಲ. ಅಷ್ಟು ಆ ಮಟ್ಟಕ್ಕೆ ಗಡಿಭಾಗದಲ್ಲಿ ಅಧ್ವಾನ ಆಗಿದೆ. ನಾನು ಅನುದಾನವನ್ನ ಕೇಳಿದ್ದೆ, ಏನು ರೋಡ್ ಮುಚ್ಚಲಿಕ್ಕಂತ ಕೇಳಿ ಬರೀ ಜಲ್ಲಿ ಹಾಕ್ಲಿಕ್ಕೆ 29 ಕೋಟಿ ಕೇಳಿದ್ದೆ. ಬಹುಶಃ ಅವ್ರು ದೊಡ್ಡ ಮನಸ್ಸು ಮಾಡಿ 29 ಲಕ್ಷ ಕೊಟ್ಟಿದ್ದಾರೆ. ಬಹುಶಃ ಅಂತ ಗಡಿಭಾಗದಿರ್ತಕ್ಕಂಥ ಮುಳಬಾಗಲ ಒಂದು ಸ್ಥಾನವನ್ನ ಇಡೀ ಭಾರತ ದೇಶದಲ್ಲಿ ಮೊದಲು ಕ್ರೀಡೆ ಬಿಡ್ತಕ್ಕಂಥ ನನ್ನ ಮುಳಬಾಗಲ ಸ್ಥಾನಕ್ಕೆ ಎಷ್ಟು ಒಂದು ಅಧ್ವಾನ ಆಗಿದೆ ಅಂತ ಬಹುಶಃ ಎಲ್ಲಾ ಪೇಪರ್ಗಳಲ್ಲೂ ಎಲ್ಲಾ ಒಂದು ಮಾಧ್ಯಮದಲ್ಲಿ ಬಂದರೂ ಕೂಡ ಸಚಿವರು ಗಮನ ಹರಿಸಕ್ಕೆ ಆಗ್ತಾ ಇಲ್ಲ ಬಹುಶಃ.
ಓಕೆ,
ಸೊ ಮುಂದಿನ ದಿವಸ ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಬೇಕು. ಸುಮಾರು 39 ರೋಡ್ಗಳು ತುಂಬಾ ಅಧ್ವಾನ ಆಗಿದೆ. ಬಹುಶಃ ನಾನು ತಮಗೆ ತೋರಿಸ್ಬೋದು ಇಲ್ಲ ಗೊತ್ತಿಲ್ಲ, ಎಲ್ಲಾ ಮಾಧ್ಯಮದಲ್ಲೂ ಕೂಡ ಇದು ಬಿತ್ತನೆ ಆಗ್ತಾ ಇದೆ, ನಮಗೆ ಅವಮಾನ ಆಗ್ತಾ ಇದೆ.
ಆಯ್ತು,
ಸೊ ದಯವಿಟ್ಟು ನಾವು ಯಾವುದೇ ಕಾರಣಕ್ಕೂ ತಲೆ ಇಟ್ಕೊಂಡು ಓಡ್ಲಿಕ್ಕೆ ಆಗ್ತಾ ಇಲ್ಲ. ಬಹುಶಃ ಹೊಸ ಶಾಸಕರಾಗಿ ನಾವ್ ಏನ್ ಮಾಡ್ಲಿಕ್ಕೂ ಕೂಡ ನಮ್ ಕೈಲಿ ಆಗ್ತಾ ಇಲ್ಲ. ಇವತ್ತು ನಮ್
ಗರ್ವಿಡ್ ಮಾಡಬೇಡಿ, ಇದು ಏನು 3 ವರ್ಷ ಉಂಟಲ್ಲ, ಅರ್ಜೆಂಟ್ ಹಾಕಿ, ಟೆನ್ಷನ್ ಮಾಡಬೇಡಿ, ಕೆಲಸ ಆಗ್ತದೆ.
ಬರೀ 29 ಲಕ್ಷ ಕೊಟ್ಟಿದ್ದಾರೆ.
ಮತ್ತೆ ಹೇಳಿ
ಬರೀ 29 ಲಕ್ಷ ಜಲ್ಲಿ ಎಲ್ಲ ಹಾಕ್ಲಿ ನನ್ನ ಸಭಾಧ್ಯಕ್ಷರೇ.
ಓಕೆ ಓಕೆ,
ಇವತ್ತು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ನಮ್ಮ ಹೊಸ ಶಾಸಕರು ಅಂತಂದ್ರೆ, ಏನಕ್ಕಾದ್ರೂ ಶಾಸಕರು ಹಾಕಿದೀವ ಅಂತ ನಮ್ಗೆ ಇವತ್ತು ಕರ್ಮ ಆಗ್ತಾ ಇದೆ ಶಾಸಕ. ದಯವಿಟ್ಟು ಸಭಾಧ್ಯಕ್ಷರೇ, ಬಹುಶಃ ನಮ್ಮಂತ ಶಾಸಕನ ದಯವಿಟ್ಟು ಮಾನ್ಯ ಸಿಎಂ ಸಾಹೇಬರು ಉಳಿಸ್ಬೇಕಂತ ಕೇಳ್ಕೊಂತೀನಿ ದಯವಿಟ್ಟು.
ಅಷ್ಟು ಬೇಸರ ಮಾಡಬೇಡಿ ಮಾರ್ರೆ. ಓಕೆ,
ಯಾಕಂದ್ರೆ ಇವತ್ತು ನಮ್ಮ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶ ಗಡಿಭಾಗ ನಂದು ಸುಮಾರು ರೋಡ್ಗಳು ತುಂಬಾ ಅಧ್ವಾನ ಆಗಿದ್ದಾವೆ. ಬಹುಶಃ ನಾವು ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಮುಂದಿನ ಇವತ್ತು ಏನು ಅನುದಾನದಲ್ಲಿ ದಯವಿಟ್ಟು ಒಂದು ಬಿಡುಗಡೆ ಮಾಡ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಮಾನ್ಯ ಮಂತ್ರಿಗಳು, ಮಂತ್ರಿಗಳ ಪರವಾಗಿ
Mike mike.
Mulbagal ತಾಲೂಕಿನ ಗ್ರಾಮೀಣ ರಸ್ತೆಗಳು ಹದಗೆಟ್ಟಾಗಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಸುಮಾರು 40.25 ಲಕ್ಷ ರೂಪಾಯಿನ 3054ರಲ್ಲಿ ಮಂಜೂರು ಮಾಡಿ 30,93,000 ರುಪೀಸ್ನ ಬಿಡುಗಡೆ ಮಾಡಿದ್ದೀವಿ. ಮತ್ತು 39 ರಸ್ತೆಗಳ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ 29 ಕೋಟಿ 95 ಸಾವಿರ ರೂಪಾಯಿಗೆ ಪ್ರಸ್ತಾವನೆ ಬಂದಿದೆ. ಹಣಕಾಸಿನ ಪರಿಸ್ಥಿತಿ ನೋಡಿಕೊಂಡು ಆದ್ಯತೆ ಮೇಲೆ ಆ ರಸ್ತೆಗಳನ್ನು ಸುಧಾರಣೆ ಮಾಡಲಿಕ್ಕೆ ಸರ್ಕಾರ ಕ್ರಮ ತಗೊಳ್ಳುತ್ತೆ.
ಈಗ ಸನ್ಮಾನ್ಯ ಅಧ್ಯಕ್ಷೆ, ಈ ಸುನಾಮಿ ಬಂದು ಎಲ್ಲ ತಾಲೂಕಲ್ಲೂ ಕೂಡ ಗ್ರಾಮೀಣ ರಸ್ತೆಗಳು ಹಾಳಾಗಿದೆ. ಏನಾದ್ರು ಒಂದು ಮುಖ್ಯಮಂತ್ರಿಗಳು ಒಂದು ಪ್ರೋಗ್ರಾಮ್ ಮಾಡಿ ದಯಮಾಡಿ ರೂರಲ್ ರೋಡ್ಸ್ಗೆ ಇನ್ಯಾವುದ್ರಲ್ಲೂ ಕೊಡ್ತಾ ಇಲ್ಲ. ಆದ್ರಿಂದ ಅದಕ್ಕೆ ಏನಾದ್ರು ಒಂದು ಯೋಜನೆ ಹಾಕಿ ಎಲ್ಲ ತಾಲೂಕು 224 ಕ್ಷೇತ್ರಕ್ಕೂ ದಯಮಾಡಿ RDPR ಅನುದಾನ ಲಭ್ಯತೆ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ಕೋತೀವಿ.
ಆಯ್ತು.
ಸಭಾಧ್ಯಕ್ಷ, ಇವತ್ತು RDP minister ಬಂದಿಲ್ಲ, ಬಹುಶಃ ನಮ್ಮ ಅಣ್ಣ ಬಂದಿದ್ರೆ ಹೇಳ್ತೀನಿ. ಸುಮಾರು 6 ಕಿಲೋಮೀಟರ್ ಹೋಗ್ತಾರೆ ಹೆಣ್ಮಕ್ಳು ನೀರ್ ತರ್ಲಿಕ್ಕೆ. ನಾನು ಸಚಿವರ ಗಮನಕ್ಕೆ ಪರ್ಸನಲ್ ತಂದಿದ್ದೀನಿ ವಿಷಯ. ಇವತ್ತು ತುಂಬಾ ಅಧ್ವಾನಾಗಿದೆ, ನಮ್ಮಲ್ಲಿ ನೀರಿಲ್ಲ. ಯಾಕಂದ್ರೆ ನಮ್ಮಲ್ಲಿ ನದಿ ನೀರು ಯಾವುದು ಇಲ್ಲ. 2,000 3,000 ಒಳಗಡೆ ಹೋಗ್ಬೇಕು ಕೊಳವೆ ಬಾಗಿಲಲ್ಲಿ. ಇವತ್ತು ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಇವತ್ತು ಎಲ್ಲಾ ಪತ್ರಿಕೆ ನಮ್ಮ ಶಾಸಕರ ಮಾನ ಮರ್ಯಾದೆ ತೆಗಿತಾ ಇದ್ದಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಬೇಕು, ನಮ್ಮ ಬಾಧೆ ಅರ್ಥ ಮಾಡ್ಬೇಕು ನೀವು. ನಾವು ನಿಮ್ಮಲ್ಲಿ ಗಲಾಟೆ ಮಾಡಕ್ ಬಂದಿಲ್ಲ, ಆಯ್ತಲ್ಲ, ನಮ್ಮ ಬಾಧೆ ಅರ್ಥ ಮಾಡ್ಕೊಬೇಕು. ಇವತ್ತು ಸಾಕಷ್ಟು ಗ್ರಾಮೀಣ ಅಭಿವೃದ್ಧಿಗಳಲ್ಲಿ ರಸ್ತೆಗಳು ಅಧ್ವಾನ ಆಗಿದೆ. ದಯವಿಟ್ಟು ಸರ್ಕಾರ ಇದಕ್ಕೆ ವಿಶೇಷವಾಗಿ ಗಮನ ಕೊಡ್ಬೇಕಂತ ತಮ್ಮನ್ನು ಕೈ ಮುಗಿದು ನಾನು ಕೇಳ್ತಾ ಇದ್ದೀನಿ.
ಓಕೆ.
ಅಧ್ಯಕ್ಷರೇ, ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳ ಗಮನಕ್ಕೆ ತಂದು ನಮ್ಮ ಮಂಜು ಅವ್ರ ಬಾಧೆ ಮತ್ತು ರಸ್ತೆಗಳ ಹದಗೆಟ್ಟದ್ದು ಎರಡನ್ನೂ ಅವ್ರ ಗಮನಕ್ಕೆ ತಂದು ಹಣಕಾಸಿನ ಲಭ್ಯತೆಯನ್ನು ಗಮನದಲ್ಲಿ ಇಟ್ಕೊಂಡು ಆದ್ಯತೆ ಮೇಲೆ ಕ್ರಮ ತಗೊಳ್ತೀವಿ.
ಈಗ ಸಭೆ ನಾಳೆ ಬೆಳಿಗ್ಗೆ 10 ಗಂಟೆಗೆ ಮುಂದೂಡಲಾಗಿದೆ.
ಕೊಲಂಬಸ್ ವೆಂಚರ್ ಕಾಲನಿಸ್ಟ್ ಕಾಲ್ ಮಾಡಿದ್ದಾರೆ.
ಹೋಲಿ ಶಿಪ್, ಫಂಡಿಂಗ್ ದುಡ್ಡಲ್ಲಿ ಅಮೆರಿಕ ಟ್ರಿಪ್ ಮಾಡ್ತಿದ್ದೀವಿ ಅನ್ಸಿರ್ತವ್ರಿಗೆ. ಹಲೋ your highness, ಅಥವಾ ನಾನೇನು ಹೇಳಿ ಇಂಡಿಯಾದಿಂದ ನಮಸ್ತೆ. Photos photos, right sir, sure.
ಏಯ್, ಲಮ್ಮ ತೆಗಿ, ಲಮ್ಮ ತೆಗಿ.
ಈಗ ಈ ಕ್ಷಣ ಕಳ್ಸಾಯ್ತು.
ಮ್ಯಾಜಿಕ್ ಎರೇಸರ್ನಿಂದ ಬೇಡದೇ ಇರೋದನ್ನ ನಿಮ್ಮ ಫೋಟೋದಿಂದ ಅಳಿಸಿ ಹಾಕಿ.